ಗಮನಿಸ್ತಾ ಇದ್ದೀವಿ, ದಿಢೀರ್ ಕದನ ವಿರಾಮ ಘೋಷಣೆ ಆಗಿದ್ದು ಹೇಗೆ, ಮೋದಿ ಸಡನ್ ಮನಸ್ಸು ಬದಲಿಸಿದ್ದು ಯಾಕೆ ಅನ್ನೋ ಪ್ರಶ್ನೆ ಇಡೀ ಭಾರತೀಯರನ್ನ ಕಾಡ್ತಾ ಇದೆ. ಭಾರತವನ್ನ ಸಂಪರ್ಕ ಮಾಡಿದ್ಯಾರು, ಅವ್ರು ಏನ್ ಹೇಳಿದ್ರು, ದಿಢೀರ್ ಕದನ ವಿರಾಮ ಘೋಷಣೆ ಆಗಿದ್ ಯಾಕೆ, ಅಂದ್ರೆ ಯಾಕಾಯ್ತು ಮತ್ತೆ ಹೇಗಾಯ್ತು? ಅದರಲ್ಲೂ ಪ್ರಧಾನಿ ನರೇಂದ್ರ ಮೋದಿ ಅವರು ಪಾಕಿಸ್ತಾನವನ್ನ ಹೇಗಾದ್ರೂ ಮಾಡಿ ಸರಿ ಮುಗಿಸೇ ಬಿಡ್ತಾರೆ ಅಂತ ಹೇಳಿ ಇಡೀ ಭಾರತ ಕಾಯ್ತಾ ಇತ್ತು. ಅವರು ಯಾಕೆ ಮನಸ್ಸನ್ನ ಬದಲಾಯಿಸಿಬಿಟ್ರು ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಭಾರತವನ್ನ ಸಂಪರ್ಕ ಮಾಡಿದ್ಯಾರು ಮತ್ತು ಹೇಳಿದ್ದೇನು ಹಾಗಾದ್ರೆ? ಎಸ್ ನೋಡಿ, ದಿಢೀರ್ ಕದನ ವಿರಾಮ ಘೋಷಣೆ ಆಗಿದ್ರಿಂದ ಬಹಳಷ್ಟು ಜನ ಭಾರತೀಯರಿಗೆ ನಿರಾಸೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಉಗ್ರರನ್ನ ಒಂದು ಕಡೆ ಹೊಡೆದು ಹಾಕಬೇಕು, ಮತ್ತೊಂದು ಕಡೆ ಆ ಉಗ್ರರಿಗೆ ಊಟ ಹಾಕ್ತಾ ಇರುವಂತ ಕ್ರಿಮಿ ಪಾಕಿಸ್ತಾನ ದೇಶ ಇದೆಯಲ್ಲ, ಆ ದೇಶವನ್ನ ಸಂಪೂರ್ಣವಾಗಿ ಹೊಡೆದು ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಇಡೀ ಭಾರತೀಯ ಜನ ಆಗ್ರಹಿಸ್ತಾ ಇದ್ರು. ಈಗ ಮೋದಿ ಅವರು ಸಡನ್ ಆಗಿ ಅಮೆರಿಕದವ್ರು ಹೇಳಿದ್ರು ಅಂತ ಹೇಳಿ ತಮ್ಮ ಮನಸ್ಸನ್ನ ಬದಲಾಯಿಸಿದ್ದು ನಿಜಕ್ಕೂ ಕೂಡ ಆಶ್ಚರ್ಯವನ್ನ ಹುಟ್ಟು ಹಾಕಿದೆ. ಈಗ ಮೋದಿ ಸಮಾಧಾನ ಆಗಿದೆಯಕ್ಕೆ ಹಾಗಾದ್ರೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಹಳ ಪ್ರಮುಖವಾಗಿ ಪಾಕ್ DGMO ಮಾತನಾಡಿದ್ದಾರೆ ಅಮೆರಿಕ ಜೊತೆಗೆ. ಪಾಕ್ DGMO ರಿಂದ ಭಾರತದ DGMOಗೆ ಕರೆ ಕೂಡ ಬಂದಿದೆ. ನೋಡಿ, ಪಾಕಿಸ್ತಾನದ DGMO ಭಾರತದ DGMO ಅವರಿಗೆ ಕರೆ ಮಾಡಿ ಮಾತನಾಡಿದ್ದಾರೆ ಈ ಒಂದು ಕದನ ವಿರಾಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಾವು ದಾಳಿಯನ್ನ ನಿಲ್ಲಿಸ್ತೇವೆ, ನಾವು ದಾಳಿಯನ್ನ ನಿಲ್ಲಿಸ್ತೇವೆ ಅಂತ ಹೇಳಿ ಪಾಕ್ DGMO ಭಾರತದ DGMOಗೆ ಹೇಳಿದ್ದಾರೆ. ಇಲ್ಲ ಅಂತ ಅಂದ್ರೆ ಇದು ನಿಲ್ತಾ ಇರಲಿಲ್ಲ ಮತ್ತು ನರೇಂದ್ರ ಮೋದಿ ಅವರು ಮನಸ್ಸನ್ನು ಕೂಡ ಬದಲಾಯಿಸ್ತಾ ಇರಲಿಲ್ಲ. ಉಗ್ರ ಚಟುವಟಿಕೆ ಮುಂದುವರೆದ್ರೆ ಸಾಲ ರದ್ದು. ನೋಡಿ, ಉಗ್ರ ಚಟುವಟಿಕೆ ಮುಂದುವರೆದ್ರೆ ಸಾಲ ರದ್ದು ಮಾಡಲಾಗುತ್ತೆ. ಬಹಳ ವಿಚಾರಗಳ ಬಗ್ಗೆ ಇಲ್ಲಿ ಎರಡು ದೇಶಗಳ DGMOಗಳ ನಡುವೆ ಚರ್ಚೆ ಆಗಿದೆ. IMF ನಿಂದ ನೀಡುವ ಸಾಲವನ್ನ ಕ್ಯಾನ್ಸಲ್ ಮಾಡೋದು ಬಹುತೇಕ ಫಿಕ್ಸ್. ಈಗ ಉಗ್ರ ಚಟುವಟಿಕೆಗಳು ಬಂದಾಗಬೇಕು. ಎಲ್ಲಿ? ಪಾಕಿಸ್ತಾನದಲ್ಲಿ. ಪಾಕಿಸ್ತಾನ ಪಾಲನೆ ಪೋಷಣೆ ಮಾಡೋದನ್ನ ಬಿಡಬೇಕು ಉಗ್ರರನ್ನ. ಸಿಂಧೂ ನದಿ ಒಪ್ಪಂದ ರದ್ದು ನಿರ್ಧಾರಕ್ಕೆ ಅಮೆರಿಕ ಬೆಂಬಲವನ್ನ ಕೊಟ್ಟಿದೆ. ನೋಡಿ, ಸಿಂಧೂ ನದಿಯಿಂದ ನೀರು ಬಿಡಲ್ಲ ನಾವು ಅಂತ ಹೇಳಿ ಭಾರತ ಕೂತಿದೆ. ಅದಕ್ಕೆ ಆ ನಿರ್ಧಾರಕ್ಕೆ, ಭಾರತದ ನಿರ್ಧಾರಕ್ಕೆ ಅಮೆರಿಕ ಕೂಡ ಬೆಂಬಲವನ್ನ ಕೊಟ್ಟಿರೋದನ್ನ ಗಮನಿಸ್ತಾ ಇದ್ದೀವಿ.
ಸೊ ಒಟ್ಟಾರೆಯಾಗಿ ಮುಂದೆ ದಾಳಿ ನಡೆದ್ರೆ ಯುದ್ಧ ಫಿಕ್ಸ್ ಅಂತ ಹೇಳಿ ಪರಿಗಣಿಸಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಎಚ್ಚರಿಕೆಯ ಸಂದೇಶವನ್ನು ಕೂಡ ರವಾನೆ ಮಾಡಲಾಗಿದೆ. ಅಮೆರಿಕಾಗೆ ತನ್ನ ಅಭಿಪ್ರಾಯವನ್ನ ಭಾರತ ತಿಳಿಸಿದೆ ಬಹಳ ಸ್ಪಷ್ಟವಾಗಿ. ಮತ್ತೆ ಏನಾದ್ರೂ ಭಾರತದಲ್ಲಿ ಉಗ್ರರು ಬಾಲ ಬಿಚ್ಚಿದ್ದೇ ಆದ್ರೆ, ದಾಳಿ ಮಾಡಿದ್ದೇ ಆದ್ರೆ ಅದನ್ನ ಯುದ್ಧ ಅಂತ ನಾವು ತೆಗೆದುಕೊಳ್ಬೇಕಾಗುತ್ತೆ, ಆಕ್ಟ್ ಆಫ್ ವಾರ್ ಅಂತ ಹೇಳಿ ಅನ್ಕೊಳ್ಬೇಕಾಗುತ್ತೆ. ಕದನ ವಿರಾಮ ಅಧಿಕೃತವಾಗಿ ಘೋಷಣೆಯಾಗಿರೋದು ಇಷ್ಟೆಲ್ಲ ಮಾತುಕತೆ ಆದ ನಂತರ, ಇಷ್ಟೆಲ್ಲ ಚರ್ಚೆ ಆದ ನಂತರ, ಒಂದಿಷ್ಟು ಷರತ್ತುಗಳನ್ನ ವಿಧಿಸಿದ ನಂತರ, ಅದಕ್ಕೆ ಪಾಕಿಸ್ತಾನದ DGM ಒಪ್ಪಿಕೊಂಡ ನಂತರವೇ ಮೋದಿಯವರು ಸಮಾಧಾನ ಆಗಿ ಅದಾದ ನಂತರ ಈ ಒಂದು ಕದನ ವಿರಾಮಕ್ಕೆ ಒಪ್ಪಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಉಗ್ರ ಚಟುವಟಿಕೆ ಮುಂದುವರೆದ್ರೆ ಸಾಲವನ್ನ ರದ್ದು ಮಾಡಲಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. IMF ನಿಂದ ನೀಡುವಂತ ಸಾಲವನ್ನ ಕ್ಯಾನ್ಸಲ್ ಮಾಡೋದು ಫಿಕ್ಸ್ ಅಂತ ಕೂಡ ಇಲ್ಲಿ ಭಾರತ ಎಚ್ಚರಿಕೆಯನ್ನ ಕೊಟ್ಟಿದೆ. ಸಾಲ ಕ್ಯಾನ್ಸಲ್ ಮಾಡುವ ಬಗ್ಗೆ ಅಮೆರಿಕ ಕೂಡ ಭರವಸೆಯನ್ನ ಕೊಟ್ಟಿದೆ. ಈ ಸಂದರ್ಭದಲ್ಲಿ ಸಿಂಧೂ ನದಿ ಒಪ್ಪಂದ ರದ್ದು ನಿರ್ಧಾರಕ್ಕೆ ಅಮೆರಿಕ ಕೂಡ ಬೆಂಬಲವನ್ನ ಕೊಟ್ಟಿದೆ.